ಕೋಟ್ಯಂತರ ಭಾರತೀಯರು, ಅಮೆರಿಕದ ಪ್ರಜೆಗಳು ಸೇರಿ ಜಗತ್ತಿನಾದ್ಯಂತ Sunita Williams ಸೇರಿ ನಾಲ್ವರು ಗಗನಯಾತ್ರಿಗಳಿಗಾಗಿ ಮಾಡಿದ ಪ್ರಾರ್ಥನೆ ಫಲಿಸಿದೆ. ಸುಮಾರು ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲೇ ಕಳೆದು ಕೊನೆಗೂ ನಾಲ್ವರು ಗಗನಯಾತ್ರಿಗಳು ಭೂಮಿಗೆ ಆಗಮಿಸಿದ್ದಾರೆ. ಇದರ ಬೆನ್ನಲ್ಲೇ Sunita Williams ಸೇರಿ ನಾಲ್ವರು ಗಗನಯಾತ್ರಿಗಳಿಗೆ ನಾಸಾ ಎಷ್ಟು ಸಂಬಳ ನೀಡಲಿದೆ ಎಂಬುದು ಭಾರಿ ಚರ್ಚೆಯಾಗ್ತಾ ಇದೆ. ದಿನಕ್ಕೆ ಕೇವಲ ಮುನ್ನೂರ ನಲವತ್ತೇಳು ರೂಪಾಯಿ ಭತ್ಯೆ. ಗಗನಯಾತ್ರಿಗಳ ಸಂಬಳದ ಕುರಿತು ನಾಸಾದ ನಿವೃತ್ತ ಗಗನಯಾತ್ರಿ ಕ್ಯಾಡಿ ಕೋಲ್ ಮ್ಯಾನ್ ಅವರು ಮಾಹಿತಿ ನೀಡಿದ್ದಾರೆ. ಇವರು ಹೇಳುವ ಪ್ರಕಾರ ಬಾಹ್ಯಾಕಾಶದಲ್ಲಿದ್ದರೂ ಗಗನಯಾತ್ರಿಗಳಿಗೆ ಹೆಚ್ಚಿನ ಸಂಬಳ ಭತ್ಯೆ ನೀಡೋದಿಲ್ಲ. ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿದ್ದರೂ ಭೂಮಿಯ ಮೇಲೆ ಎಷ್ಟು ಸಂಬಳ ನೀಡ್ತಾ ಇದೆಯೋ ಅಲ್ಲೂ ಅಷ್ಟೇ ಸಂಬಳ ನೀಡಲಾಗುತ್ತೆ. ಅವರಿಗೆ ಹೆಚ್ಚಿನ ಭತ್ಯೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಬಾಹ್ಯಾಕಾಶದಲ್ಲಿ ಕೆಲಸ ಮಾಡುವ ಗಗನಯಾತ್ರಿಗಳಿಗೆ ಪ್ರತಿದಿನ ನಾಲ್ಕು ಡಾಲರ್ ಭತ್ಯೆ ನೀಡಲಾಗುತ್ತೆ. ಅವರಿಗೆ ಸಂಬಳ ಹೊರತುಪಡಿಸಿ ಯಾವುದೇ ಹೆಚ್ಚುವರಿ ಭತ್ಯೆ ನೀಡಲಾಗುವುದಿಲ್ಲ ಅಂತ ವಿವರಿಸಿದ್ದಾರೆ. ಅಂದ್ರೆ Sunita Williams ಅವರು ಇನ್ನೂರ ಎಂಬತ್ತೇಳು ದಿನ ಬಾಹ್ಯಾಕಾಶದಲ್ಲಿದ್ದಾರೆ. ಅವರಿಗೆ ದಿನಕ್ಕೆ ನಾಲ್ಕು ಡಾಲರ್ ಭತ್ಯೆ ಅಂದ್ರೆ ಮುನ್ನೂರ ನಲವತ್ತೇಳು ರೂಪಾಯಿ ದಿನದ ಭತ್ಯೆ ಎಂದಾಯಿತು. ಅಲ್ಲಿಗೆ ಇನ್ನೂರ ಎಂಬತ್ತೇಳು ದಿನಕ್ಕೆ ಅವರಿಗೆ ಕೇವಲ ತೊಂಬತ್ತೊಂಬತ್ತು ಸಾವಿರದ ಐನೂರ ಎಂಬತ್ತೊಂಬತ್ತು ರೂಪಾಯಿ ಭತ್ಯೆ ಸಿಗುತ್ತೆ. ಸಂಬಳ ಕೋಟಿ ರೂಪಾಯಿಗಿಂತ ಹೆಚ್ಚು. Sunita Williams ಸೇರಿ ನಾಲ್ವರು ವಿಜ್ಞಾನಿಗಳಿಗೆ ತಲಾ ಒಂದು ಲಕ್ಷ ರೂಪಾಯಿ ಭತ್ಯೆ ಸಿಕ್ಕರೂ ಅವರ ವಾರ್ಷಿಕ ಸಂಬಳವೇ ಕೋಟಿ ರೂಪಾಯಿಗಿಂತ ಜಾಸ್ತಿ ಇದೆ. Sunita Williams ಅವರು ಜಿಎಸ್ ಒನ್ ಫೈವ್ ಶ್ರೇಣಿಯ ಗಗನಯಾತ್ರಿಯಾಗಿದ್ದು, ಇವರಿಗೆ ವರ್ಷಕ್ಕೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿಯಿಂದ ಒಂದು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿವರೆಗೆ ಸಂಬಳ ಸಿಗುತ್ತೆ.